Hello friends, welcome to my channel. Aase ಧಾರಾವಾಹಿಯ ಮುಂದಿನ ಸಂಚಿಕೆ ಏನಾಗಿದೆ ಅಂತ ಬನ್ನಿ ನೋಡೋಣ. ಮೊದಲನೇದಾಗಿ ರಂಗನಾಥ್ ಸೂರ್ಯ ಕೇಳ್ತಾ ಇರ್ತಾರೆ, ದುಡ್ಡು ಎಲ್ಲಿಂದ ಬಂತು ಅಂತ. ಆವಾಗ ಶಾಂತಿ ಬಂದ್ಬಿಟ್ಟು ಓಡ್ ಬಂದು ಕಪಾಳು ಕೊಡ್ಬಿಟ್ಟು, ಹೇಳೋ ನನಗೆ ಮೋಸ ಮಾಡ್ತೀಯ ನೀನು, ನಾನು ಕೇಳಿದ್ರೆ ನಾನು ಏನಾದರೂ ಅರೇಂಜ್ ಮಾಡ್ತಾ ಇರ್ಲಿಲ್ವೇನೋ, ಅಮ್ಮನಿಗೆ ಸುಳ್ಳು ಹೇಳಿ ದುಡ್ಡು ತಂದು ಕೊಡ್ತೀಯೇನೋ ನೀನು, ಹಾಗೆ ಹೀಗೆ ಅಂತ ಬೈತಾ ಇರ್ತಾಳೆ. ತಮ್ಮನಿಗೆ ಮೋಸ ಮಾಡೋಕ್ಕೆ ಹೇಗೋ ಬಂತು, ನಿನ್ನನ್ನು ಅಷ್ಟೊಂದು ನಂಬಿದ್ನಲ್ಲೋ ನಾನು, ನನಗೆ ಮೋಸ ಮಾಡಬೇಕು ಅಂತ ನಿನಗೆ ಹೇಗೋ ಅನಿಸುತ್ತೆ ಅಂತ ಕೇಳ್ತಾ ಇರ್ತಾಳೆ. ದುಡ್ಡೆಲ್ಲಿಂದ ಬಂತು ನಿನಗೆ, ಯಾರ ಹತ್ರ ಫ್ರೆಂಡ್ ಹತ್ರನಾದರೂ ಹೋಗ್ಬಿಟ್ಟು ಸಾಲ ಮಾಡ್ದ್ಯಾ, ಹೇಳೋ ಹೇಳು, ಫ್ರೆಂಡ್ ಹತ್ರ ಹೋಗ್ಬಿಟ್ಟು ಸಾಲ ಮಾಡ್ದಾ, ಹೇಳೋ ಫ್ರೆಂಡ್ ಹತ್ರ ಹೋಗ್ಬಿಟ್ಟು ಸಾಲ ಮಾಡ್ದ ಅಂತ ಪದೇ ಪದೇ ಒತ್ತಿ ಒತ್ತಿ ಹೇಳ್ತಾಳೆ, ಇದನ್ನೇ ಹೇಳಲಿ ಅಂತ. ಆಗ ಮನೋಜ, ಹೌದು ಹೌದು ನಾನು ಫ್ರೆಂಡ್ ಹತ್ರನೇ ಸಾಲ ಮಾಡಿದ್ದು, ಅದೇ ಪಾರ್ಕ್ ಫ್ರೆಂಡ್ ಇದ್ದಾನಲ್ಲ ಅವನ ಹತ್ರನೇ ಸಾಲ ಮಾಡಿದ್ದು ಅಂತ ಅಂದಾಗ, ಓ ಅವನ ಹತ್ರ ಸಾಲ ಮಾಡಿದ್ಯಾ, ನೀನು ಎಷ್ಟೋ ನಂಬಿದ್ಲಲ್ಲೋ ನಿನ್ನ ಹೆಂಡತಿ, ಅವಳಿಗೆ ಮೋಸ ಮಾಡಿದ್ಯಾ, ಅವ್ರ ಅಪ್ಪನ ಹತ್ರ ದುಡ್ಡಿಸ್ಕೊಂಡು ನಿನಗೆ ಶೋರೂಮ್ ಓಪನ್ ಮಾಡಿಕೊಟ್ಲು, ನೀನು ಅವಳಿಗೆ ಮೋಸ ಮಾಡ್ತೀಯಾ ಅಂತ ಅಂತಾಳೆ. ರೋಹಿಣಿಗೆ ಮನ್ಸು ಮಾಡೋಕ್ಕೆ ಹೇಗೋ ಮನ್ಸು ಬಂತು ಅಂತ ಹೊಡಿತಾ ಇರ್ತಾಳೆ. ಅವಾಗ ರೋಹಿಣಿಗೆ ತಡ್ಕೊಳಕ್ಕಾಗದೆ ಅತ್ತೆ ಅತ್ತೆ ಹೊಡಿಬೇಡಿ ಅವ್ರಿಗೆ ಅಂತಂತ ತಪ್ಪಿಸಿ, ಅಯ್ಯೋ ಪಾಪ ಬಿಡಿ ಅತ್ತೆ ಅವರಿಗೆ, ಅಷ್ಟೊಂದು ಹೊಡಿತಿದ್ದೀರಲ್ಲ, ನೋವಾಗಲ್ಲ ಅವರಿಗೆ, ಅವ್ರು ಯಾರಿಗೂ ಮೋಸ ಮಾಡಿಲ್ಲ ತಾನೆ, ಅವ್ರು ಯಾರೋ ಮೋಸ ಮಾಡಿದ್ದಾರೆ, ಅದನ್ನ ಮನೇಲಿ ಹೇಳಿದ್ರೆ ಯಾರಾದ್ರೂ ತಪ್ಪಾಗಿ ತಿಳ್ಕೊಂತಾರೆ, ಅವಮಾನ ಮಾಡ್ತಾರೆ ಅಂತ ಅವ್ರು ಯಾರೋ ಫ್ರೆಂಡ್ ಹತ್ರ ದುಡ್ಡಿಸ್ಕೊಂಡ್ ಬಂದಿದ್ದಾರೆ ತಾನೇ, ಅಷ್ಟೇ ಆಗಿರೋದಲ್ವಾ, ಯಾರಿಗೂ ಮೋಸ ಮಾಡಿಲ್ಲ ತಾನೇ ಅಂತಂತ ತನ್ನ ಗಂಡನ್ ಕರ್ಕೊಂಡು ರೂಮಿಗೆ ಕರ್ಕೊಂಡು ಹೋಗ್ತಾಳೆ. ಆಮೇಲೆ ಎಲ್ಲರೂ ಯೋಚನೆ ಮಾಡ್ತಾ ಅವ್ರವ್ರ ರೂಮ್ಗೆ ಹೋಗ್ತಾರೆ. ಅವಾಗ ಮೀನಾ ಮತ್ತೆ ಸೂರ್ಯ ಅಲ್ಲೇ ಇರ್ತಾರೆ. ಮೀನಾ ಏನ್ರಿ ಯೋಚನೆ ಮಾಡ್ತಿದ್ದೀರಾ ಅಂತಂದಾಗ, ಏನು ಇಲ್ಲ ಕಣಮ್ಮ, ಸುಮ್ಮನೆ ನೋಡ್ತಿದ್ದೀನಿ ಅಂತ ಸುಮ್ಮನೆ ಇರ್ತಾನೆ. ಅವಾಗ ರೂಮಲ್ಲಿ ರೋಹಿಣಿ ಮತ್ತೆ ಮನೋಜ್ ಇರ್ತಾರೆ. ರೋಹಿಣಿ, ನೀವ್ ಯಾಕ್ರಿ ನನ್ನ ಹತ್ರ ಹೇಳಿಲ್ಲ, ನನ್ನ ಹತ್ರ ಯಾಕೆ ಸತ್ಯ ಮುಚ್ಚಿಟ್ರಿ ಅಂತ ಕೇಳಿದಾಗ, ನೀನೇನಾದ್ರೂ ಸತ್ಯ ಹೇಳಿದ್ರೆ ನಾನು ಎಲ್ಲಿ ಬಿಟ್ಟೋಗ್ತೀಯೋ ಅನ್ನೋ ಭಯ ಅಂತ ಹೇಳ್ತಾನೆ. ನೀವು ನನ್ನ ಇಷ್ಟೇ ಅರ್ಥ ಮಾಡ್ಕೊಂಡಿರೋದು ಅಂತಾಳೆ. ಬಿಸ್ನೆಸ್ಸಲ್ಲೆಲ್ಲ ಇದೆಲ್ಲ ಕಾಮನ್ನು, ಲಾಭನೂ ಆಗುತ್ತೆ ನಷ್ಟನೂ ಆಗುತ್ತೆ, ಅದಕ್ಕಂತ ಈಗೆಲ್ಲ ಮಾಡ್ತಾರ, ಅತ್ತೆ ನಿಮ್ಮನ್ನ ಎಷ್ಟೊಂದು ನಂಬಿದ್ರು, ಅವರಿಗೆ ಮೋಸ ಮಾಡಿದಿರಲ್ಲ ಹೇಳ್ದೇನೆ ಅಂತ ಅಂದಾಗ, ಅಮ್ಮನ್ಗೆ ಇದು ಮುಂಚೆನೆ ಗೊತ್ತಿತ್ತು ಅಂತಾನೆ. ಅತ್ತೆ ಗೊತ್ತಾ, ಅತ್ತೆ ಗೊತ್ತಿದ್ರೆ ಹಾಲಲ್ಲಿ ಯಾಕೆ ಹಂಗ ಆಡಿದ್ರು ಅಂತ ಅಂದಾಗ, ಅದನ್ನೆಲ್ಲ ನಾನು ಬಚಾವ್ ಮಾಡಕ್ ಹಾಗೆ ಮಾಡಿದ್ದು ಅಂತಂದಾಗ, ನೀವು ಅಮ್ಮ ಮಗ ಹೇಗಿರ್ತೀರಾ ಅಂತ ನಂಬಕ್ಕೆ ಆಗಲ್ಲ ನಿಮ್ಮನ್ನ ಅಂತಂತಾಳೆ. ಸರಿ ಆಯ್ತು ಬಿಡಿ, ಇವಾಗ ಸಾಲ ತಗೊಂಡಿದ್ದೀರಲ್ಲ ಅದನ್ನ ಹೇಗೆ ತೀರಿಸ್ತೀರಾ, ವರ್ಷಾನ್ಗಟ್ಲೆ ದುಡಿದ್ರೂ ಆ ಸಾಲ ತೀರ್ಸಕ್ಕಾಗಲ್ಲ, ಬಡ್ಡಿನೇ ಕಟ್ಟಕ್ಕಾಗಲ್ಲ, ಇವಾಗ ಹೇಗೆ ತೀರಿಸ್ತೀರಾ ಅಂತಂದಾಗ, ನಾನು ಆ ಬ ಸಾಲನೇ ತಗೊಂಡಿಲ್ಲ ಅಂತ ಹೇಳ್ತಾನೆ. ಸಾಲ ತಗೊಂಡಿಲ್ವಾ, ಮತ್ತೆ ಸಾಲ ತಗೊಂಡಿದ್ದೀನಿ ಅಂತ ಹೇಳಿದ್ರಲ್ಲ, ದುಡ್ಡು ಹೇಗೆ ಬಂತು ನಿಜ ಹೇಳಿ ನನಗೆ ಅಂತಂತ ಹೊಡಿತಾ ಬಡಿತಾ ಎಲ್ಲ ಕೇಳ್ತಾ ಇರ್ತಾಳೆ. ಅವಾಗ ನಿಜ ಹೇಳ್ತೀನಿ ಅಂತ ಹೇಳ್ಬಿಟ್ಟು, ಅದು ಮೀನನ್ ಒಡವೆ ಇದೆಯಲ್ಲ ಅದನ್ನ ನಾನೇ ತಗೊಂಡು ಮಾರಿ ಅಲ್ಲಿಗೆ ನಕಲಿ ಒಡವೆ ತಂದಿಕ್ಕಿದ್ದು ನಾನೇ ಅಂತ ಹೇಳ್ತಾನೆ. ಅದನ್ನ ಕೇಳ್ಬಿಟ್ಟು ರೋಹಿಣಿಗೆ ಫುಲ್ ಶಾಕ್ ಆಗುತ್ತೆ. ಏನ್ ಮನೋಜ್ ನೀವೀಗ ಹೇಳ್ತಿದ್ದೀರಾ, ಈ ವಿಷಯ ಅತ್ತೆ ಗೊತ್ತಾ ಅಂತಂದಾಗ ಅಮ್ಮನೇ ತಂದ್ಕೊಟ್ಟಿದ್ದು ಅಂತಾಳೆ. ನಿಮ್ಗೇನ್ ಬುದ್ಧಿ ಇಲ್ವಾ, ಆ ಮೀನನ್ ಒಡವೆ ಏನಕ್ಕೆ ತಗೊಂಡೋದ್ರಿ, ಆ ಸೂರ್ಯ ಮೀನ ಗೊತ್ತಾದ್ರೆ ನಾನು ಮುಂದೆ ನಾನು ಮುಖ ಎತ್ಕೊಂಡು ಓಡಾಡಕ್ಕಾಗುತ್ತಾ, ಅವತ್ ಬೇರೆ ನಾನು ಅಷ್ಟೊಂದು ಕೊಚ್ಕೊಂಡು ಮಾತಾಡಿದೀನಿ, ಅವ್ರಿಗೆ ಹೇಗ್ ಮುಖ ತೋರಿಸ್ಲಿ ನಾನು ಅಂತಾಳೆ. ಈ ವಿಷಯ ಏನಾದ್ರೂ ಆ ಸೂರ್ಯನ್ ಗೊತ್ತಾಯ್ತು ಅಂದ್ರೆ ಮುಗೀತು ನಮ್ ಕತೆ, ಸಾಯೋವರೆಗೂ ನಮಗ್ ಬೆಲೆನೇ ಇಲ್ಲ, ಮರ್ಯಾದೆನೂ ಇರಲ್ಲ ಅಂತ ಹೇಳ್ತಾ ಅಳ್ತಾ ಇರ್ತಾಳೆ. ರೋಹಿಣಿ ರೋಹಿಣಿ ಅಳ್ಬೇಡ ರೋಹಿಣಿ, ನಾ ಇದನ್ನೆಲ್ಲ ಮಾಡಿದ್ದು ನಮ್ಮೊಳ್ಳೇದಕ್ಕೋಸ್ಕರನೇ, ಡೀಲರ್ಗೆ ದುಡ್ಡು ಕೊಡ್ಬೇಕಾಗಿತ್ತು, ಅದಕ್ಕೆ ಈ ಕೆಲಸ ಮಾಡಿದೆ ಅಂತಂದಾಗ ಕೊಡ್ಬೇಕು ಅಂತಂತ ಈ ಕೆಲಸ ಮಾಡ್ತಾರಾ ಅಂತಾಳೆ. ಅದ್ಯಾವುದೋ ಫ್ರೆಂಡ್ ಹತ್ರ ಸಾಲ ಇಸ್ಕೊಂಡಿದ್ದೀನಿ ಅಂತ ಅಲ್ಲಿ ಹೇಳಿದ್ರಲ್ಲ, ಅದೇ ಎಷ್ಟೋ ಬೆಸ್ಟ್ ಇತ್ತು, ವರ್ಷಾನ್ಗಟ್ಲೆ ಎಲ್ಲ ಜೀವನ್ ಪೂರ್ತಿ ನಾವು ದುಡ್ಡು ಕಟ್ಟಬಹುದಿತ್ತು. ಸರಿ ಆಯ್ತು, ಈ ನೀವು ನನ್ನ ಹತ್ರ ವಿಷಯ ಹೇಳಿರೋದನ್ನ ನಿಮ್ಮ ಅಮ್ಮನ ಹತ್ರ ಹೇಳ್ಬಿಡಿ ಅಂತಂದಾಗ ಯಾಕೆ ಅಂತಂತಾಳೆ. ಯಾಕ ಪ್ರಶ್ನೆ ಕೇಳ್ತೀರಾ? ನಿಮ್ಮಮ್ಮ ಏನಾದರೂ ಹೇಳಿದ್ರೆ ಸುಮ್ಮನೆ ಹ್ಞೂ ಅಂತಂತೀರ ತಾನೆ, ನಾನೇನಾದ್ರೂ ಕೇಳಿದ್ರೆ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತೀರಾ ಅಂತಾಳೆ. ಈ ಕಡೆ ರೂಮಲ್ಲಿ ರವಿ ಶ್ರುತಿ ಮಾತಾಡ್ತಾ ಇರ್ತಾರೆ, ಚರ್ಚೆ ಮಾಡ್ತಾರೆ ಆ ಒಡವೆ ಬಗ್ಗೆ. ಆ ಒಡವೆನ ಆ ಮನೋಜನೇ ತಗೊಂಡಿರ್ಬೋದು ಅಂತಂತ ಯೋಚನೆ ಮಾಡ್ತಾ ಇರ್ತಾರೆ. ನಮ್ಗೆ ಯಾಕೆ ಬೇಕು, ನಾವು ಸುಮ್ಮನೆ ಇರೋಣ, ಅವ್ರವ್ರ ಬಗೆಹರಿಸ್ಕೊಂತಾರೆ ಅಂತ ಅಂತಾರೆ. ಈ ಕಡೆ ಮೀನಾ ಮತ್ತೆ ಸೂರ್ಯ ಕಿಚನ್ ಅಲ್ಲಿ ಮಾತಾಡ್ತಾ ಇರ್ತಾರೆ. ಇವಾಗ್ಲಾದ್ರೂ ಗೊತ್ತಾಯ್ತಾ ಮನೋಜ್ ಅವರು ಆ ಒಡವೆ ತಗೊಂಡಿಲ್ಲ ಅಂತಂತ, ನಿಮಗೆ ಕನ್ಫರ್ಮ್ ಆಯ್ತಾ ಅಂತಂಗ. ಕನ್ಫರ್ಮ್ ಇವಾಗ್ಲೇ ಡೌಟ್ ಶುರು ಆಗ್ತಾ ಇರೋದು, ಅವನೇ ತಗೊಂಡಿದ್ದಾನೆ ಅಂತ ನನಗೆ ಹಂಡ್ರೆಡ್ ಪರ್ಸೆಂಟ್ ಅನ್ಸ್ತಿದೆ ಅಂತ ಹೇಳ್ತಾನೆ. ಹೇಗೆ ಹೇಳ್ತೀರಾ ಅಂತಂದಾಗ ಇವನ್ನ ನಂಬಿ ಆ ನಾಲ್ಕು ಲಕ್ಷ ಕೊಡ್ತಾರೆ, ಅದು ಆ ಪಾರ್ಕ್ ಫ್ರೆಂಡ್ ಚಾನ್ಸೇ ಇಲ್ಲ ಅಂತಂತ. ಮತ್ತೆ ಹೇಗೆ ಬಂತು ದುಡ್ಡು ಅಂದಾಗ ನೀನು ಒಡವೆ ಮಾರಿದಾನೋ ಅಂತ ಹೇಳ್ತಾರೆ. ಓ ಹೌದಲ್ವಾ, ಹೇಗೆ ಕಂಡುಹಿಡಿತೀರ ಇದನ್ನ ಅಂತ ಕೇಳ್ತಾಳೆ. ಬೆಳಗ್ಗೆನೆ ಪಾರ್ಕ್ ಫ್ರೆಂಡ್ನ ಮೀಟ್ ಮಾಡಕ್ಕೆ ಅಂತ ಹೋಗ್ತಾನೆ. ಮೀಟ್ ಮಾಡಿದಾದ್ಮೇಲೆ ಸರ್ ನಾನು ಯಾರು ಅಂತ ಗೊತ್ತಾಯ್ತು ಅಂದಾಗ, ಓ ಮನೋಜ್ ಅವ್ರ ತಮ್ಮ ಅಲ್ವಾ ಅಂತಂದಾಗ, ಸರಿಯಾಗಿ ನೆನ್ಪಿಟ್ಕೊಂಡಿದ್ದೀರಾ ಸರ್, ನನಗೊಂದು ಸ್ವಲ್ಪ ಸಹಾಯ ಆಗಬೇಕಿತ್ತು, ಎರಡು ಲಕ್ಷ ಕೊಡ್ತೀರಾ ಅಂದಾಗ ಒಂದು ಲಕ್ಷ ಕೇಳಿ ಕೊಡ್ತೀನಿ, ಒಂದು ಲಕ್ಷದ ಲಿಮಿಟ್ ನಾನು ಜಾಸ್ತಿ ಕೊಡಲ್ಲ ಅಂತ ಹೇಳ್ತಾನೆ. ಮತ್ತು ನಮ್ಮ ಅಣ್ಣಂಗೆ ನಾಲ್ಕು ಲಕ್ಷ ಏನು ಕೊಟ್ರಿ, ಹೆಂಗೆ ಗ್ಯಾರಂಟಿಯಿಂದ ಕೊಟ್ರಿ ಅಂದಾಗ, ಅವನೀಗ ಇಪ್ಪತ್ತು ಸಾವಿರ ಕೊಟ್ಟಿರೋದನ್ನೇ ಇಪ್ಪತ್ತು ಸಲ ಓಡಾಡ್ಸಿದ್ದಾನೆ, ನಾಲ್ಕು ಲಕ್ಷ ಎಲ್ಲ ಕೊಟ್ಟಿಲ್ಲ ಅಂತ ವಿಷಯ ಎಲ್ಲ ತಿಳ್ಕೊಂಡು ಕೋಪದಿಂದ ಮನೆಗೆ ಬರ್ತಾನೆ. ಆಚೆ ಕಡೆನೆ ಮೀನಾ ಇದ್ಮೇಲೆ ಮೀನಾಗೆ ಎಲ್ಲ ವಿಚಾರ ಹೇಳ್ತಾರೆ. ಸರಿ ರೀ, ಇದನ್ನ ಯಾರಿಗೂ ಹೇಳ್ಬೇಡಿ, ನಾ ಸಾಕ್ಷಿ ಇಲ್ದೇನೆ ಏನು ಹೇಳಕ್ಕಾಗಲ್ಲ, ಇಲ್ಲ ಅಂತ ಅಂದ್ಬಿಟ್ರೆ ಗೊತ್ತಲ್ಲ ಅಮ್ಮ ಮಗ ಏನಾದ್ರೂ ಹೇಳ್ಬಿಟ್ರೆ ಅದನ್ನ ನಮ್ಮ ತಲೆನೇ ಹಾಕ್ತಾರೆ, ಏನ್ ಮಾಡೋದು ಅಂತ ಅಂದಾಗ ನನಗೊಂದು ಐಡಿಯಾ ಉಳಿತು ಇರು ಅಂತ ಅಂದ್ಬಿಟ್ಟು ರೇಷನ್ ಅಂಗಡಿಗೆ ಹೋಗಿ ನಿಂಬೆಹಣ್ಣು ಅರ್ಶಿನ ಕುಂಕುಮ ಒಂದು ಅರ್ಶಿನದ ಬಟ್ಟೆಯಲ್ಲಿ ಸುತ್ಕೊಂಡು ಮನೆಗೆ ಬರ್ತಾನೆ. ಮನೆಯಲ್ಲಿ ರಂಗನಾಥ್ ನೆನ್ಸ್ಕೊಂಡೆಲ್ಲ ಬೇಜಾರಲ್ಲಿರ್ತಾನೆ. ಅವಾಗ ರವಿ ಬಂದ್ಬಿಟ್ಟು ಸಮಾಧಾನ ಮಾಡ್ತಾ ಇರ್ತಾನೆ. ಆಗ ಅಲ್ಲಿಗೆ ಶಾಂತಿ ಬಂದಾದ್ಮೇಲೆ ರವಿ ಅಪ್ಪನ್ಗೆ ಸಮಾಧಾನ ಮಾಡು ಅಂತ ಹೋಗ್ಬಿಡ್ತಾರೆ. ಏನ್ರಿ ನಿಮ್ದು ಅಂತಂದಾಗ, ಏನು ಅಂತೀಯಲ್ಲೇ, ಅಮ್ಮ ಅಷ್ಟು ಕಷ್ಟಪಟ್ಟು ಒಡವೆ ಮಾಡಿಸ್ಕೊಟ್ಟಿದ್ದು ಮೀನಾಗೆ, ಅದಿಲ್ಲ ಅಂತಂದ್ರೆ ಅಮ್ಮನ್ಗೆ ಎಷ್ಟು ಬೇಜಾರಾಗಲ್ಲ ಅಂತಂದಾಗ, ಇದಕ್ಕೆಲ್ಲ ಕಾರಣ ನಿನ್ ಸೊಸೆನೆ, ಅವಳು ಅವ್ರ ಅಮ್ಮನ್ಗೆ ಮನೆಗೆ ಸಾಕ್ ಸಾಕಿರ್ತಾಳೆ, ಅವಳನ್ನೇ ವಿಚಾರಿಸ್ರಿ ನೀವು ಅಂತಂತ ಬೈತಾ ಇರ್ತಾಳೆ. ಆಗ ಅಲ್ಲಿಗೆ ಸೂರ್ಯ ಅಪ್ಪ ಅಂತಂತ ಬಂದಾದ್ಮೇಲೆ ಬಾರ ಮಗನೆ ಅಂತ ಕರೀತಾನೆ. ಇನ್ನೇನು ಒಳಗಡೆ ಹೆಜ್ಜೆ ಇಡ್ಬೇಕು, ವಿಚಿತ್ರವಾಗಿ ಆಡ್ತಾ ಇಲ್ಲೊಂದು ಸಮಸ್ಯೆ ಇದೆ ಇಲ್ಲೊಂದು ಸಮಸ್ಯೆ ಇದೆ ಅಂತ ಕುಣಿತಾ ಹೇಳ್ತಾ ಇರ್ತಾನೆ. ಇವನಿಗೆ ಯಾಕೆ ಹಿಂಗ್ ಆಡ್ತಾ ಇದ್ದಾನೆ ಅಂತ ಎಲ್ಲರೂ ಬಂದ್ಬಿಟ್ಟು ಶಾಕಲ್ಲಿ ನೋಡ್ತಾ ಇರ್ತಾರೆ. ಇನ್ನೇನಾಗಿದೆ, ಹುಚ್ಚನ ಕಡ್ದಿರ್ಬೇಕು ಅಂತ ಶಾಂತಿ ಹೇಳ್ತಾಳೆ. ಆಗ ಸೂರ್ಯ ನಿಂಬೆಹಣ್ಣು ತೋರಿಸಿದಾಗ ಶ್ರುತಿ ನೋಡ್ಬಿಟ್ಟು, ಓ ನಿಂಬೆಹಣ್ಣ ಬಿಸ್ ತುಂಬಾ ಬಿಸಿಲು, ಶರ್ಬತ್ ಮಾಡ್ಕೊಂಡು ಕುಡಿಯೋಣ ಕುಡಿ ಅಂತಂದಾಗ, ಶರ್ಬತ್ ಮಾಡ್ಕೊಂಡು ಕುಡಿಯೋದಲ್ಲ, ಕಳ್ಳರು ಕಂಡು ಹಿಡಿಯೋ ನಿಂಬೆಹಣ್ಣಿದು. ಅದು ಹೇಗೆ ಅಂತ ಕೇಳಿದಾಗ, ಇದು ದೊಡ್ಡ ಮಂತ್ರವಾದಿ ಮಂತ್ರಿಸಿ ಕೊಟ್ಟಿರೋ ನಿಂಬೆಹಣ್ಣು, ನಮ್ಮ ಒಡವೆನ ಯಾರು ಕತ್ಕೊಂಡು ಹೋಗಿದಾರೋ ಯಾರು ತಗೊಂಡೋಗಿದಾರೋ ಅವರಿಗೆ ಇದು ತಿರುಮಂತ್ರ ಕೊಡುತ್ತೆ, ಅವ್ರ ಬಾಯೆಲ್ಲ ಚೊಟ್ಗಾಗೋಗುತ್ತೆ, ಕೈ ಕಾಲು ಇರೋದೇ ಇಲ್ಲ, ಒಂಥರ ಪೆಡ್ ಪಿಡ್ಸ್ ಬಂದರ ತರ ಆಡ್ತಾರೆ. ಆಗ ಶಾಂತಿ ಮನೋಜು ಮುಖ ಮುಖ ನೋಡ್ಕೊಂಡು ಭಯ ಪಡ್ತಾ ಇರ್ತಾರೆ. ಅವಾಗ ರಂಗನಾಥ್ ಇದನ್ನೆಲ್ಲ ನಂಬ್ತೀಯೇನೋ ಅಂತಂದಾಗ, ನಂಬೇಕಪ್ಪ, ಕಾಂಜಿ ಪಿಂಜಿ ಮಂತ್ರವಾದಿ ಎಲ್ಲ ಮಾಡ್ಕೊಟ್ಟಿದ್ದಲ್ಲ, ತಪಸ್ಸು ಮಾಡಿ ಹಿಮಾಲಯದಲ್ಲಿ ತಪಸ್ಸು ಮಾಡಿರೋ ಮಂತ್ರವಾದಿಯಪ್ಪ ಅಂತಾನೆ. ಇದ್ರದ್ ಪವರ್ ನಾನೇ ನನ್ನ ಕಣ್ಣಾರೆ ನೋಡಿದ್ದೀನಪ್ಪ ಅಂತ ಹೇಳ್ತಾನೆ. ರೀ, ಇದನ್ನೆಲ್ಲ ತರಬಾರ್ದು ನನ್ನ ಮನೆಗೆ, ಇದು ನನ್ನ ಮನೆ, ಅವನಿಗೆ ಹೇಳ್ರಿ ಅಂತಂದಾಗ ಇದು ಅಪ್ಪನ ಮನೆ, ನಮಗೂ ಹಕ್ಕಿದೆ, ನಾವು ತಗೊಂಬರ್ತೀವಿ ಅಂತ ಹೇಳ್ತಾನೆ ಸೂರ್ಯ. ಸರಿಯಪ್ಪ, ಇದನ್ನ ನಾನು ದೇವ್ರ ಮನೇಲಿ ಇಡ್ತೀನಿ ಅಂತ ದೇವ್ರ ಮನೆಗೆ ಇಡಕ್ಕೆ ಅಂತ ಹೋದಾಗ ಅಲ್ಲಿಗೆ ಶಾಂತಿ ಹೋಗ್ಬಿಟ್ಟು ಬೇಡ ಬೇಡ, ಇಲ್ಲೇನು ಇಡೋದು ಬೇಡ ನೀನು ಅಂತ ಹೇಳ್ತಾನೆ. ಯಾಕೆ ಇಷ್ಟೊಂದು ಗಾಬರಿ ಆಗಿದೆಯಾ, ನೀನೇನಾದ್ರೂ ತಪ್ಪು ಮಾಡಿದೀಯಾ ಅಂತಂತ ಸೂರ್ಯ ಕೇಳ್ತಾನೆ. ಅವಾಗ ಅಲ್ಲಿಗೆ ಆಗ ಶ್ರುತಿ, ಯಾಕೆ ನೀವು ಬೇಡ ಅಂತಿದ್ದೀರಾ, ಅದ್ರಲ್ಲಿ ಏನು ಪವರ್ಫುಲ್ ಇದೆ ನಾವು ನೋಡೋಣ, ಸುಮ್ಮನೆ ಇರಿ, ನಮ್ದು ವಸ್ತು ನಮಗೆ ಸಿಕ್ಕರೆ ನಮಗೆ ಲಾಭ ತಾನೇ ಅಂತ ಅಂತಾಳೆ. ಅವಾಗ ಶಾಂತಿ ಸುಮ್ಮನೆ ಆಗ್ತಾಳೆ. ಆಮೇಲೆ ಎಲ್ಲರೂ ಅವ್ರವ್ರ ಕೆಲಸನ ನೋಡ್ಕೊಂತಾರೆ. ರೂಮಲ್ಲಿ ಶಾಂತಿ ಮನೋಜ್ ಇರುವಾಗ ಆ ನಿಂಬೆಹಣ್ಣು ನೆನ್ಸ್ಕೊಂಡು ಭಯ ಪಟ್ಕೊಂಡು ಅವರು ಬಾಯಿ ಕೈ ಎಲ್ಲ ವಾರೆ ಆಗ್ಬಿಟ್ಟು ಅಯ್ಯೋ ಮನೋಜ ನಮ್ದು ಹಿಂಗೆಲ್ಲ ಆಗ್ಬಿಟ್ಟಿತ್ತಲ್ಲೋ ಅಂತಂತ ಬಾಯಿ ಬಾಯಿ ಬಟ್ಕೊಂತ ಇರ್ತಾರೆ. ಅವಾಗ ಅಲ್ಲಿಗೆ ರೋಹಿಣಿ ಬಂದ್ಬಿಟ್ಟು ಅಯ್ಯೋ ಯಾಕೆ ಇಷ್ಟೊಂದು ಜೋರು ಬಾಯಿ ಬಿಟ್ಕೊಂತಿದ್ದೀರಾ, ಏನಾಗಿದೆ ಇಲ್ಲಿ, ಏನು ಆಗಿಲ್ಲ, ನಿಮ್ಮ ಬಾಯಿ ನೆಟ್ಟಗೆ ಇದೆ, ಸೂರ್ಯ ಅವರು ನಿಮ್ಮರು ಸುಮ್ಮನೆ ನಾಟಕ ಮಾಡ್ತಾ ಇರೋದು ನಿಮ್ಮ ಬಾಯಿ ಬಿಡ್ಸಕ್ಕೆ, ನೀವು ಅದಕ್ಕೇನು ಹೆದರ್ಕೋಬೇಡಿ ಅಂತಾಳೆ. ಆಮೇಲೆ ಅವರು ಮಲ್ಗಕ್ಕೆ ಅಂತ ಹೋಗ್ತಾರೆ. ಅದನ್ನ ನೆನ್ಸ್ಕೊಂಡು ಮಲ್ಗೋದೇ ಇಲ್ಲ. ಆಮೇಲೆ ಕಸ್ತೂರಿಗೆ ಫೋನ್ ಮಾಡಿ ಇದಕ್ಕೆ ಪರಿಹಾರ ಕೇಳ್ತಾಳೆ. ಅವಾಗ ನಾನು ಒಂದೊಂದು ಸ್ವಾಮೀಜಿ ಹತ್ರ ಕರ್ಕೊಂಡು ಹೋಗ್ತೀನಿ ಬಾ ಅಂತಂತ ಕರ್ಕೊಂಡು ಹಾಕಾದ್ಮೇಲೆ ಇದೆಲ್ಲ ಸುಳ್ಳಲ್ವಾ ಅಂತಂದಾಗ ಇದು ಯಾವುದು ಸುಳ್ಳಲ್ಲ, ನಾನೇ ಎಷ್ಟೊಂದು ಈ ಥರ ಮಾಡಿದ್ದೀನಿ, ಇದಕ್ಕೊಂದು ಪರಿಹಾರ ಇದೆ ಅಂತ ಹೇಳ್ತಾನೆ. ನಾನು ಒಂದು ನಿಂಬೆಹಣ್ಣು ಕೊಡ್ತೀನಿ, ಆ ನಿಂಬೆಹಣ್ಣು ಪಕ್ಕ ಈ ನಿಂಬೆಹಣ್ಣು ಇಡಿ, ಎಲ್ಲ ಸರಿ ಹೋಗುತ್ತೆ ಅಂತ ಹೇಳ್ತಾರೆ. ಆ ನಿಂಬೆಹಣ್ಣು ಇಸ್ಕೊಂಡು ಮನೆಗೆ ಬರ್ತಾರೆ. ಮನೆಯಲ್ಲಿ ನಿಂಬೆಹಣ್ಣು ತಂದು ಇಡುವಾಗ ಆ ನಿಂಬೆಹಣ್ಣು ಉಳ್ಕೊಂಡು ಹೋಗುತ್ತೆ. ಅದು ಉರುಳ್ಕೊಂಡು ಹೋಗಿರೋದನ್ನ ನೋಡ್ಬಿಟ್ಟು ಅಯ್ಯೋ ಈ ನಿಂಬೆಹಣ್ಣು ಫುಲ್ ಪವರ್ ಶಕ್ತಿ ಇದೆ ಅನ್ಸುತ್ತೆ ನಮ್ದು, ಅದಕ್ಕೆ ನಮ್ ನಿಲ್ತಾನೆ ಇಲ್ಲ ಅಂತಂತ ಭಯ ಪಡ್ತಾ ಇರ್ತಾರೆ. ಇವತ್ತಿನ ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗಿದೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ಥರ ನಾನು ಸೀರಿಯಲ್ ಅಪ್ಡೇಟ್ ಮಾಡ್ತಿರ್ತೀನಿ. Thank you.